4, 3, 2, 1, 1, 1.
ಚುನಾವಣೆ ಇವಾಗ ಏನು ಇಡೀ ಭಾರತ ದೇಶ, ಇಡೀ ಪ್ರಪಂಚ, ಭಾರತ ದೇಶ ಅಲ್ಲ, ಇಡೀ ಪ್ರಪಂಚ ಮೋದಿನ ಮತ್ತೆ ಮೂರನೇ ಸತಿ ಪ್ರಧಾನಮಂತ್ರಿ ಆಗಿ ನೋಡ್ಬೇಕಂತ ಒಂದು ಆಸೆ ಇಟ್ಕೊಂಡಿದ್ದಾರೆ. ಅದ್ರ ಜೊತೆ ಏನು ನಮ್ಮ ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರು ಈ ಬಯಲುಸೀಮೆ ಏರಿಯಾಗೆ ನೀರಾವರಿ ಯೋಜನೆಗಳು ಮಾಡಬೇಕಂತ ಈ ಎರಡೂ ಮುಂದೆ ಇಟ್ಕೊಂಡು, ಮತ್ತೆ ಮೋದಿ ಸರ್ಕಾರ 9 ವರ್ಷದಿಂದ, 9 ಅಲ್ಲ 10 ವರ್ಷದಿಂದ ಏನು ಒಳ್ಳೆ ಕೆಲಸಗಳು ಮಾಡ್ಕೊ ಬಂದಿದ್ದಾರೆ ಜನತೆಗೆ, ಇವೆಲ್ಲ ಮುಂದೆ ಇಟ್ಕೊಂಡು ನಾವು ಚುನಾವಣೆಗೆ ಹೋಗೋಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಸರ್, ಇವತ್ತು ಮೈತ್ರಿ ಅಭ್ಯರ್ಥಿಯನ್ನ ಸೋಲಿಸೋದಕ್ಕೆ ಘಟಾನುಘಟಿ ನಾಯಕರುಗಳು ಕೂಡ ಇವತ್ತು ನಾಮಪತ್ರ ಸಲ್ಲಿಕೆಗೆ ಬಂದಿದ್ದಾರೆ ಅವ್ರ ಪರವಾಗಿ. ನಿಮ್ಗೆ ಇದ್ರ ಬಗ್ಗೆ?
ಸರ್, ನಾಮಪತ್ರ ಸಲ್ಲಿಕೆ ಮಾಡುವಾಗ ರಾಜ್ಯದ ಇವು ನಾಯಕರು ಬಂದೇ ಬರ್ತಾರೆ, ನಾವೇನಿಲ್ಲ ಅಂದಿಲ್ಲ. ಆದ್ರೆ ಬೆಂಬಲ ನಾವು ನಮಗೆ ಹೆಂಗೆ ಬಂದಿದೆ ಅಂತ ಒಂದ್ಸತಿ ನೋಡ್ಬೇಕಾಗಿತ್ತು ನೀವು ರ್ಯಾಲಿಯಲ್ಲಿ. ಇವಾಗ ಏನು ಆಸೆ ಇಲ್ದೇನೆ ಒಂದು ಬೆಂಬಲ ತೋರ್ಸಕ್ಕೆ ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷ ಕಾರ್ಯಕರ್ತರು ಏನು ಬಂದಿದ್ದಾರೆ, ಅದರಲ್ಲೇ ನಮಗೆ ಅಷ್ಟು ಏನು ಒಂದು ಉತ್ಸಾಹ ಅದು ತೋರ್ತಾ ಇದೆ ಅಂತ ಒಂದು ನಂಬಿಕೆ. ಮತ್ತೆ ಆ ಎಲೆಕ್ಷನ್ ಅದು ಆ ಏನು ಕಾರ್ಯಕರ್ತರು ಮತ್ತೆ ಮುಖಂಡರು ಅವರೇ ಮಾಡ್ತಾರೆ ಅಂತ ನಂಬಿಕೆ ಇದೆ.
ಕೊನೆಯದಾಗಿ ಸರ್, ಈಗ ನಾಮಪತ್ರ ಸಲ್ಲಿಕೆ ಮಾಡಿದ್ರಿ, ಕ್ಷೇತ್ರದ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಿ?
ಏನು ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿಯಾಗಿ ನೋಡಬೇಕು, ಮತ್ತೆ ನಮ್ಮ ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಆಗಬೇಕಂತೆ ಒಂದು ನೇತೃತ್ವದ ಇದು MLA MPಗಳಾಗಿ ಆಗಿರಬೇಕು. ಆ ನೇತೃತ್ವ ಇರೋದು ಕುಮಾರಸ್ವಾಮಿ ಅವರಿಗೆ ಗ್ಯಾರಂಟಿ. ಏನು ನಮ್ಮ ಕರ್ನಾಟಕ ರಾಜ್ಯದ ಕಷ್ಟ ಮತ್ತು ರೈತರದ್ದು ಏನು ಕಷ್ಟಗಳಾಗ್ತಾ ಇದೆಯೋ, ಬೇರೆ ವರ್ಗಗಳು ಏನೇನು ಕಷ್ಟ ಆಗ್ತಾ ಇದೆಯೋ ಅದೆಲ್ಲ ಅವರಿಗೆ ಮನವರಿಕೆ ಮಾಡಿ ಅದು ಗ್ಯಾರಂಟಿ, ಅದು ಏನೇನು ಕೆಲಸಗಳಾಗಬೇಕು ಅವೆಲ್ಲ ತಂದು ನಮ್ಮ ಕರ್ನಾಟಕ ರಾಜ್ಯ ಆಗುತ್ತೆ ಅಂತ ಆ ನೇತೃತ್ವ ಕುಮಾರಸ್ವಾಮಿ ಅವರು ತಗೊಳ್ತಾರೆ ಅಂತ ಗ್ಯಾರಂಟಿಯಿಂದ ನಮ್ಮ ಕರ್ನಾಟಕ ರಾಜ್ಯ ಒಳ್ಳೇದಾಗುತ್ತೆ. ಅದಕ್ಕೆ ಒಂದು ಸತಿ ಜೆಡಿಎಸ್ ಪಾರ್ಟಿನ ಏನು ತೆನೆ ಹೊತ್ತ ರೈತ ಮಹಿಳೆ ಸಿಂಬಲ್ ಏನು ಕೋಲಾರ ಲೋಕಸಭಾ ಕ್ಷೇತ್ರ ಇದೆ, ತೆನೆ ಹೊತ್ತ ರೈತ ಮಹಿಳೆ ಸಿಂಬಲ್ಗೆ ಹಾಕಿ ಅದು ಬೆಂಬಲ ಕುಮಾರಸ್ವಾಮಿ ಅವರಿಗೆ, ದೇವೇಗೌಡರಿಗೆ ಮತ್ತೆ ಮೋದಿ ಕೊಡಿ ಅಂತ ನಾನು ಕೇಳೋಕೆ ಇಷ್ಟಪಡ್ತೀನಿ.
ಎಸ್, ಇದಿಷ್ಟು ಏನಂತಂದ್ರೆ ಮೈತ್ರಿ ಅಭ್ಯರ್ಥಿಯಾದಂತಹ ಗೌತಮ್ ಅವರ ಮಾತಾಗಿತ್ತು. ಈ ಬಾರಿ ಕ್ಷೇತ್ರದ ಮಲ್ಲೇಶ್ ಬಾಬು, ಸಾರಿ ಸರ್, ಸಾರಿ, ಮಲ್ಲೇಶ್ ಬಾಬು ಅವರ
ಜೈ.
ಪ್ಲೀಸ್ ಪ್ಲೀಸ್, ಒಂದ್ ನಿಮಿಷ ಮಾತಾಡ್ತಾ ಇದ್ದಾರೆ. ನಾನು ನೇರ
ಮೈತ್ರಿ ಅಭ್ಯರ್ಥಿ ಆಗಿರುವ ಮಲ್ಲೇಶ್ ಬಾಬು ಅವರ ಮಾತಾಗಿತ್ತು.
ಕಟ್ ಮಾಡ್ತಾರೆ, ಕಟ್ ಮಾಡ್ತಾರೆ, ನಮ್ಗೆಲ್ಲ ಕಟ್ ಮಾಡ್ತಾರೆ, ಕಟ್ ಮಾಡ್ತೀವಿ ಬಿಡಿ, ಅದೆಲ್ಲ ನಮ್ಗೆ ಬಿಡಿ, ಮೀಡಿಯಾದವ್ರಿಗೆ ಅದೆಲ್ಲ ಹೇಳ್ಕೊಬೇಡಿ.
ಕ್ಷೇತ್ರದಲ್ಲಿ ಒಳ್ಳೆಯ ವಾತಾವರಣ ಇದೆ. ಈ ಬಾರಿ ಕೂಡ ನಾವು
ಕಟ್ ಮಾಡೋಣ.